ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತು ನಾನು ನಿಮ್ಮ ಜೋಡಿ ಒಂದು ಹೆಲ್ದಿ ಸಾಂಬಾರು ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ ರೀ. ಇದು ಮಾಡೋದು ಭಾಳ ಸಿಂಪಲ್ ಇರ್ತೈತಿ, ಹಂಗೆ ಟೇಸ್ಟಿಯಾಗೂ ಇರ್ತೈತಿ ರೀ. ಇದಕ್ಕೆ ಯಾವುದೇ ಸಾಂಬಾರು ಪುಡಿ, ಖಾರ ಪುಡಿ ಅದೇನು ನಾವು ಬಳಸಂಗಿಲ್ಲ ರೀ. ಭಾಳ ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಮತ್ತು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಸೊಪ್ಪು ಬಳಸೋದು ಎಷ್ಟು ಒಳ್ಳೇದು ಅಂತ ಎಲ್ಲರಿಗೂ ಗೊತ್ತಿರ್ತೈತಿ. ಹಾಗಾದ್ರೆ ಇದಕ್ಕೆ ಏನೇನು ಬೇಕು ಒಂದ್ಸರಿ ನೋಡ್ಕೊಬರ್ರಿ. ನಾನಿಲ್ಲಿ ಮಿಕ್ಸ್ ಸೊಪ್ಪು ತೊಗೊಂಡೇನಿ ರೀ. ನಿಮಗೆ ಯಾವ ಸೊಪ್ಪು ಇಷ್ಟ ಆಕತಿ ನೀವು ಆ ಸೊಪ್ಪು ಯೂಸ್ ಮಾಡ್ಬೋದು ರೀ. ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ರೀತಿ ಸೊಪ್ಪಾರನು ಇರ್ಬೇಕು ಅದ್ರೊಳಗೆ. ನೆಕ್ಸ್ಟ್ ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು, ಒಂದು ಅರ್ಧ ಬಟ್ಲಷ್ಟು ತೊಗರಿಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಹಸಿ ಮೆಣಸಿನ್ಕಾಯಿ, ಒಂದು ಎರಡು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡೀನಿ ರೀ. ಹಂಗೆ ಒಂದು ಸ್ವಲ್ಪ ಜೀರಿಗೆ, ಒಣ ಮೆಣಸಿನ್ಕಾಯಿ, ಸಾಸಿವೆ, ಎಣ್ಣೆ ಮತ್ತು ಕಾಯಿ ತುರಿ ತೊಗೊಂಡೀನಿ ರೀ ಒಂದು ಅರ್ಧ ಬಟ್ಲಷ್ಟು. ಇಷ್ಟಾದ್ರೆ ಸಾಕಾಕತಿ. ಇನ್ನು ನೆಕ್ಸ್ಟು ಏನು ಮಾಡೋದು ಅಂತಂದ್ರೆ, ಫಸ್ಟು ಒಂದು ಪಾತ್ರೆ ಒಳಗೆ ನೀರು ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಕಾಯ್ಬೇಕು ರೀ. ಉಗುರು ಬೆಚ್ಚಗೆ ಕಾದ್ರೆ ಸಾಕಾಗೈತಿ, ಭಾಳ ಏನು ಕಷ್ಟ ಕಾಸೋದೇನು ಬೇಕಾಗಿಲ್ಲ ಕಟ್ಟಗೆ. ಆ ನೀರು ಕಾದಿರೋದನ್ನು ನಾವು ಸೊಪ್ಪಿಗೆ ಹಾಕ್ಕೊಂಬಿಡೋಣ ರೀ. ಸೊಪ್ಪನ್ನು ಒಂದು ದೊಡ್ಡ ಬೌಲಿಗೆ ಹಾಕ್ಕೊಂಡೇನಿ ರೀ. ಅದಕ್ಕೆ ಈಗ ಸೊಪ್ಪೆಲ್ಲ ಹಾಕಿ ನೀಟಾಗಿ ಒಂದು ಸರಿ ಹಿಂಗೆ ವಾಶ್ ಮಾಡ್ಕೊಂಬಿಡ್ತೇನೆ ರೀ. ಉಪ್ಪು ಮತ್ತು ಬಿಸಿನೀರು ನಾವು ಯಾಕೆ ಹಾಕ್ಬೇಕಂತಂದ್ರೆ ಸಣ್ಣ ಸಣ್ಣ ಹುಳುಗಳು ನಮಗೆ ಗೊತ್ತಿರಂಗಿಲ್ಲ ರೀ ಅದ್ರೊಳಗಿರೋದು, ಅದು ಎಲ್ಲ ನೀಟಾಗಿ ಸತ್ತೋಕೈತಿ. ನಾವು ನೀಟಾಗಿ ಆಮೇಲೆ ಇನ್ನೊಂದು ಎರಡು ಸತಿ ವಾಶ್ ಮಾಡ್ಕೊಳಕಾಕತ್ರಿ. ಅದನ್ನು ಒಂದು ಐದು ನಿಮಿಷ ಹಂಗೆ ಬಿಡ್ತೇನೆ ರೀ, ಆ ಉಪ್ಪು ನೀರಿನಾಗ ಹಂಗನ ಬಿಡ್ತೇನೆ. ಅಷ್ಟರೊಳಗೆ ನಾನಿಲ್ಲಿ ಕುಕ್ಕರಿಗೆ ಬ್ಯಾಳೆ ತೊಗೊಂಡಿದ್ದು ನೋಡಿರಿ, ಅದನ್ನು ಚೆಂದಾಗಿ ಒಂದು ಎರಡು ಸತಿ ತೊಳೆದೇನಿ ರೀ. ಅದನ್ನ ಒಂದು ಎರಡು ಸತಿ ತೊಳೆದು ಹಾಕ್ಕೊಂಡೇನಿ. ನೆಕ್ಸ್ಟು ಕಾಯಿ ತುರಿ, ಕರಿಬೇವು ಮತ್ತು ಎರಡು ಬೆ ಈರುಳ್ಳಿ ತೊಗೊಂಡಿದ್ರಿ. ಅದ್ರಾಗ ಒಂದು ಅರ್ಧ ಹಾಕ್ಕೊಳಕಂತೀನಿ, ಅಂದ್ರೆ ಒಂದು ಈರುಳ್ಳಿನ ನಾನು ಹಾಕ್ಕೊಂಡೀನಿ. ನೆಕ್ಸ್ಟ್ ಇದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣ್ರಿ ಸ್ವಲ್ಪ, ಭಾಳೇನು ಬ್ಯಾಡ್ರಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ. ಹಂಗೆ ಎರಡು ಬೆಳ್ಳುಳ್ಳಿ ಗಡ್ಡಿನ ನಾನು ಸಿಪ್ಪಿ ಸುಲಿದು ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಒಂದು ಅರ್ಧ ಹಾಕ್ಕೋತೀನಿ. ಇನ್ನೊಂದು ಅರ್ಧ ಬೆಳ್ಳುಳ್ಳಿ ಅಂದ್ರೆ ಒಂದು ಬೆಳ್ಳುಳ್ಳಿನ ನಾನು ಹಂಗೆ ಬಿಟ್ಕೊಂಡೇನಿ ಎರಡು ಬೆಳ್ಳುಳ್ಳಿಯಾಗ. ಒಂದು ಏಳರಿಂದ ಒಂದು ಆರರಿಂದ ಏಳು ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ತೊಗೊಳ್ರಿ. ಇದು ಜಾಸ್ತಿ ಖಾರ ಇರಲಿಲ್ಲ, ಒಂದು ಮೀಡಿಯಮ್ನಾಗಿತ್ತು. ಹಾಗಾಗಿ ಒಂದು ನಾನು ಏಳು ಮೆಣಸಿನ್ಕಾಯಿ ಹಾಕ್ಯಂದೇನಿ ರೀ. ನೆಕ್ಸ್ಟ್ ಟೊಮಾಟೊ ಹಣ್ಣು ತೊಗೊಂಡೇನಿ ರೀ ಒಂದು ನಾಲ್ಕು. ಸೊ ನೀವು ಬೇಕಂದ್ರೆ ಟೊಮಾಟೊ ಹಣ್ಣು ಹೆಚ್ಚಿಗೆನೂ ಕೂಡ ಹಾಕ್ಯಬೋದು ರೀ. ಇಲ್ಲಿ ನಾನು ಒಂದು ನಾಲ್ಕು ಟೊಮಾಟೊ ಹಣ್ಣು ತಗೊಂಡೇನಿ ರೀ. ಇದನ್ನು ಹಿಂಗೆ ಕಟ್ ಮಾಡಿಬಿಡೋಣ. ಇದನ್ನು ಕಟ್ ಮಾಡೋದು ಎರಡು ರೀತಿ ನಮಗೆ ಉಪಯೋಗ ಐತ್ರಿ. ಏನಂತಂದ್ರೆ, ಒಂದು ಒಳಗೆ ಏನಾರ ಹುಳ ಐತೆ ಇಲ್ಲ ಅಂತ ನೋಡ್ಕೋಬೋದು ನಾವು. ಹಿಂಗೆ ನೀಟಾಗಿ ಒಳಗೆ ಹಿಂಗೆ ಓಪನ್ ಮಾಡಿ ಹುಳ ಪಳ ಅದಾವ ಹೆಂಗೆ ಅಂತ ನೋಡ್ಕೋಬೋದು. ಇನ್ನೊಂದು ಹಿಂಗೆ ಕಟ್ ಮಾಡಿ ಹಾಕೋದ್ರಿಂದ ಬೇಗನೆ ಬೇಯ್ತವ್ರಿ, ಒಳಗೆ ಚೆನ್ನಾಗಿ ಸಾಫ್ಟಾಗಿ ಬೆಂದಿರ್ತವು. ಹಾಗಾಗಿ ಇದನ್ನು ಈ ರೀತಿ ಎಲ್ಲದನ್ನು ಕಟ್ ಮಾಡಿ ನಾನು ಹಾಕ್ಕೊಂಬಿಡ್ತೇನೆ ರೀ ಟೊಮಾಟೊ ಹಣ್ಣು. ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಚಮಚದಷ್ಟು ಇಲ್ಲ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕ್ಕೊಳೋಣ್ರಿ. ಎಣ್ಣೆ, ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ ಉಪ್ಪು ಹಾಕೋದ್ರಿಂದ, ಅರ್ಶಿನ ಪುಡಿ ಹಾಕೋದ್ರಿಂದ ಬ್ಯಾಳೆ ಅದೆಲ್ಲ ಬೇಗ ಬೇಯ್ತೈತಿ ಅನ್ನೋ ಕಾರಣಕ್ಕೆ ಹಾಕೋತಾರೆ. ಅರ್ಶಿನ ಪುಡಿ ಒಂದು ಸ್ಕಿಟ್ಟಾಗಿತ್ತು ನಾನು ನಿಮ್ಗೆ ತೋರಿಸ್ಬೇಕಾರೆ, ಅದನ್ನು ಕೂಡ ಹಾಕ್ಕೊಂಡಿನಿ ರೀ. ನೆಕ್ಸ್ಟ್ ನಾನು ಬಿಸಿನೀರೇನು ತೊಗೊಂಡಿದ್ದು ನೋಡ್ರಿ, ಅದ್ರಾಗೆಲ್ಲ ನೀಟಾಗಿ ಇನ್ನೊಂದು ಸರಿ ವಾಶ್ ಮಾಡ್ಕೊಂತಾನೆ ನೋಡ್ರಿ. ಎಷ್ಟು ಹೋಗಕ್ಕಂದ ಮಣ್ಣು ಐತಿ, ಎಷ್ಟು ಗಲೀಜು ಇರ್ತೈತಿ ಇದ್ರೊಳಗೆ.
ಅದಕ್ಕೆ ಇದನ್ನೊಂದು ಸತಿ ಫಸ್ಟ್ ಬಿಸಿನೀರ್ನಾಗ ತೊಳ್ಕೊಂಡು ಇದ್ರ ನೀರೆಲ್ಲ ತಕ್ಕೊಂಬಿಡೋಣ್ರಿ. ತಕ್ಕೊಂಡು ಮತ್ತೆ ಎಕ್ಸ್ಟ್ರಾ ಮತ್ತು ನಾನು ಇನ್ನೊಂದು ಎರಡು ಸತಿ ನೀರು ಹಾಕಿ ಚೆನ್ನಾಗಿ ಇನ್ನೊಂದು ಎರಡು ಸತಿ ವಾಶ್ ಮಾಡ್ಕೊಂಬಿಡ್ತೇನೆ ರೀ. ನಾವು ಸೊಪ್ಪು ತರಕಾರಿ ನಾವು ಎಷ್ಟು ಸಾರಿ ನೀಟಾಗಿ ತೊಳ್ಕೊತೀವಿ ನೋಡ್ರಿ, ಅಷ್ಟು ನಮಗೆ ಭಾಳ ಒಳ್ಳೇದು. ಈಗ ಅದು ಸೊಪ್ಪನ್ನ ನಾನು ಡೈರೆಕ್ಟಾಗಿ ನೀರು ಫಸ್ಟ್ ತೆಗಿಯಂಗಿದ್ರೆ ಮ್ಯಾಗಲ್ ಸೊಪ್ಪು ತಕ್ಕಂತೀನಿ. ಯಾಕಂದ್ರೆ ಇನ್ನೂ ಕೆಳಗೆ ಅದ್ರಾಗ ಮಣ್ಣು ಇರ್ತೈತೆ ರೀ, ನೀವು ನೋಡಾಕತ್ತಿರ್ಬೇಕು. ಕೆಳಗೆ ಇನ್ನೂ ಸ್ವಲ್ಪ ಗಲೀಜು ಗಲೀಜು ಅನ್ನಂಗನ ಐತಿ. ಅಷ್ಟು ಒಂದು ಮೂರು ಸತಿ ತೊಳ್ದೀನಿ ನಾನೀಗ ಸೊಪ್ಪು, ಆದ್ರೂ ಕೂಡ ಇಷ್ಟು ಇರ್ತೈತೆ ನೋಡ್ರಿ. ಈಗ ಅದ್ರಾಗ ಕೆಳಗೆ ತಿಳಿ ಮಣ್ಣು ಹೆಂಗೆ ಕಾಣ್ತೈತಿ. ನಾವು ಬಸ್ತ್ವಿ ಅಂದ್ರೆ ಏನಾಕೈತಿ ಅಂತಂದ್ರೆ ಆ ಮಣ್ಣು ಕೆಳಗೆ ಸೊಪ್ಪು ಗಂಟ್ಕೊಂಡು ಹಂಗನೇ ಇರ್ತೈತೆ. ಹಾಗಾಗಿ ಸೊಪ್ಪನ್ನ ಹಿಂಗೆ ನೀರಿಂದ ಹೊರಗೆ ತೆಗೆದು ಹಾಕ್ಕೊಂಬಿಡ್ತೇನೆ ರೀ ಈಗ ನಾನು. ನೋಡಿರಿ, ಇಷ್ಟು ಮಣ್ಣು ನಿಮಗೆ ತಿಳಿ ಮಣ್ಣು ಕಾಣ್ಸಕತ್ತಿರ್ಬೇಕಂತ ನಾನು ಅನ್ಕೋತೀನಿ. ಈಗ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಜಸ್ಟ್ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಬಿಡೋಣ್ರಿ. ಇದು ಚೆಂದಾಗಿ ಮೆತ್ತಗೆ ಬೇಯ್ಬೇಕು ರೀ ಬ್ಯಾಳೆಲ್ಲ ಹಂಗೆ ನೋಡ್ರಿ. ಈಗ ಎರಡು ವಿಸಿಲ್ ಕುಗ್ಸಿಂದನಿ ಎಷ್ಟು ಚೆನ್ನಾಗಿ ಬೆಂದತಿ ಅಂತಂದ್ರೆ ಭಾಳ ಚೆನ್ನಾಗಿ ಬೆಂದತಿ. ಹಂಗೆ ಸೊಪ್ಪು ನಾವು ತರಕಾರಿ ಹೇರಳವಾಗಿ ತಿನ್ಬೇಕು ರೀ. ನಾವು ನಾನ್ ವೆಜ್ ಊಟ ಮಾಡಂತಾರಲ್ಲ, ನಾವು ವೆಜಿಟೇರಿಯನ್ ಅಲ್ಲ, ಹಾಗಾಗಿ ನಾವು ಅತಿ ಹೆಚ್ಚಾಗಿ ಸೊಪ್ಪು ತರಕಾರಿನ ಬಳಸ್ತೀವಿ ರೀ. ನಾನು ವಾರದಾಗ ಏನೇ ಇಲ್ಲ ಅಂದರೂ ಒಂದು ಸತಿ ಸೊಪ್ಪು ಸಾಂಬಾರು ಮಾಡ್ತೀನಿ. ಒಂದೊಂದು ಸಾರಿ ಮಧ್ಯದೊಳಗೆ ಮೆಂತ್ಯ ಪಲಾವರ ಇಲ್ಲ ಮತ್ತು ಮೆನ್ ಇದು ಮೆಂತ್ಯ ರೈಸ್ ಬಾತು ಮತ್ತು ಪಾಲಕ್ ರೈಸು, ಪುದೀನ ರೈಸು ಅಂಥವೆಲ್ಲ ನಾನು ಮಾಡ್ಕೊಂತಿರ್ತೇನೆ ರೀ. ಅದನ್ನು ನಿಮ್ಗೆ ಮುಂದಿನ ವೀಡಿಯೋದಾಗ ಶೇರ್ ಮಾಡ್ತೀನಿ. ಈಗ ಸ್ಟಾರ್ಟ್ ಮಾಡೇನಲ್ಲ ರೀ, ಹಾಗಾಗಿ ಮುಂದೆ ಶೇರ್ ಮಾಡ್ಕೋತೀನಿ. ನಾನೀಗ ಇದ್ರೊಳಗೆ ಟೊಮಾಟೊ ಹಣ್ಣು ಮತ್ತು ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಸೊಪ್ಪು, ಒಂದು ಸ್ವಲ್ಪ ಬ್ಯಾಳೆ ಅದನ್ನು ತೆಗ್ದಿಟ್ಕೊಂಡೇನಿ ರೀ. ಮಿಕ್ಕಿರೋದನ್ನು ಚೆನ್ನಾಗಿ ಮಸ್ಕೋತೀನಿ ರೀ. ಈ ಥರ ಮಸೆವು ಎಲ್ಲರ ಮನ್ಯಾಗ ಇರ್ತವೆ, ಇದಿಲ್ಲ ಅಂದ್ರೆ ಸ್ಟೀಲಿಂದ ಇರ್ತೈತಿ. ಅದು ಇಲ್ಲ ಅಂತಂದ್ರೆ ನೀವು ಚಮಚದೊಳಗನ ನೀಟಾಗಿ ಮಸ್ಕೋಬೋದು ರೀ, ಏನು ಆಗಂಗಿಲ್ಲ. ಚೆನ್ನಾಗಿ ಮಸ್ಕೋಬೇಕು. ಇದ್ರ ಹೆಸರು ಮಸ್ಸೊಪ್ಪು ಸಾಂಬಾರು. ಹಿಂಗೆ ಚೆಂದಾಗಿ ನಾವು ಎಷ್ಟು ಚೆನ್ನಾಗಿ ಮಸಿತೀವಿ ನೋಡಿರಿ, ಅಷ್ಟು ಚೆನ್ನಾಗಿದೆ, ಅಷ್ಟು ರುಚಿಯಾಗಿ ಸಾಂಬಾರು ಬರ್ತೈತಿ. ಹಾಗಾಗಿ ಚೆನ್ನಾಗಿ ಮಸಿಬೇಕು. ಬ್ಯಾಳೆ ಚೆನ್ನಾಗಿ ಬೆಂದಿರ್ತೈತಲ್ಲ, ಆ ಬ್ಯಾಳೆ ಅಷ್ಟು ಕರ್ಕೊಂಡ ಬಿಡ್ಬೇಕು ಇದ್ರೊಳಗೆ, ಅಷ್ಟು ಚೆನ್ನಾಗಿ ಇದನ್ನು ನಾವು ಮಸ್ಕೋಬೇಕಾಗತ್ತೆ ರೀ. ನೋಡಿ, ಇದನ್ನೆಲ್ಲ ಮಸ್ತಿಟ್ಕೊಂಡೀನಿ. ಈಗ ತೊಗೊಂಡಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ, ಟಮಾಟೆ ಹಣ್ಣು ಅದನ್ನೆಲ್ಲ ನಾನು ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕೋತೇನೆ ರೀ. ನೀವು ಇದನ್ನು ಕೂಡ ಬೇಕಾದ್ರೆ ಮಸ್ಕೋಬೋದು. ಇದ್ರಾಗ ಹಸಿಮೆಣ್ಸಿನ್ಕಾಯಿ ಸಿಪ್ಪಿ ಮತ್ತು ಟಮಾಟೆ ಹಣ್ಣಿನ ಸಿಪ್ಪಿ ಏನೈತಿ ಅದು ನಮಗೆ ಒಂದೊಂದು ಸತಿ ಬಾಯಿಗೆ ಸಿಕ್ಕಂತತಿ. ಟಮಾಟೆ ಹಣ್ಣಿನ ಸಿಪ್ಪಿ ಅಂತೂ ಗಂಟ್ಲದ ಸಿಕ್ಕನ ಚಾನ್ಸಸ್ ಭಾಳ ಇರ್ತೈತಿ. ನೀವು ಬೇಕಿದ್ರೆ ಹಂಗೆ ಮಸ್ಕಂತಾನೆ ಏನಂಗಿದ್ರೆ ಟಮಾಟೆ ಹಣ್ಣಿನ ಮ್ಯಾಗಲ್ ಸಿಪ್ಪಿ ತೆಗೆದು ಚೆಂದಾಗಿ ನೀವು ಅದನ್ನು ಕೂಡ ಮಸ್ಕೋಬೋದು. ನಾನು ಇಲ್ಲಿ ಸಣ್ಣ ಮಕ್ಳು ಊಟ ಮಾಡ್ತಾರಲ್ಲ ಹಂಗಂತ ಹೇಳಿ ಅದನ್ನು ಒಂದು ಒಂದು ಎರಡು ರೌಂಡು ರುಬ್ಕೊಂಬಿಡ್ತೀನಿ. ಒಂದು ಎರಡು ರೌಂಡು ರುಬ್ಬಿದ್ರೆ ಸಾಕ್ರಿ, ಒಳ್ಳೆ ಪೇಸ್ಟ್ ಆಗಿಬಿಡ್ತೈತೆ. ನೋಡ್ತಿರ್ಬೋದು ಇಲ್ಲಿ ಹೆಂಗೆ ಪೇಸ್ಟ್ ಆಗೈತಿ ಅಂಥೇಳಿ. ಈಗ ಇದನ್ನು ನಾನು ಕುಕ್ಕರ್ಗೆನ ಹಾಕ್ಕೊಂಬಿಡ್ತೇನೆ. ಕುಕ್ಕರ್ಗೆ ಹಾಕ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಂಗೆ ಅದ್ರದ್ದು ಮಿಕ್ಸಿ ಜಾರ್ ಏನೈತೆ ನೋಡ್ರಿ, ಅದನ್ನು ಕೂಡ ನಾನು ನೀಟಾಗಿ ತೊಳೆದು ಇದಕ್ಕೆ ನಾ ಹಾಕ್ಯಂದು ಈಗ ಒಂದು ಸರಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇಷ್ಟು ಗಟ್ಟಿದ್ರೆ ಸಾಕು, ತೀರಾ ತಳ್ಳಗೆ ಮಾಡೋಕೆ ಹೋಗ್ಬಾರ್ದ್ರಿ. ಇದು ಇಡ್ಲಿ ಜೋಡಿ ಚೆನ್ನಾಗಿರ್ತೈತಿ, ರೈಸ್ ಜೋಡಿ ಚೆನ್ನಾಗಿರ್ತೈತಿ, ಮತ್ತು ಮುದ್ದಿಗಂತೂ ಒಳ್ಳೆ ಕಾಂಬಿನೇಷನ್ ರೀ. ನಾವಂತೂ ಇದನ್ನು ಮಾಡಿದಾಗ ಮಾತ್ರ ನೈಟ್ ಮುದ್ದೆ ಮಾಡೇ ಮಾಡ್ತೀವಿ. ಈಗ ನೆಕ್ಸ್ಟು ಒಂದು ಪಾತ್ರೆ ಒಳಗೆ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ, ಈರುಳ್ಳಿ ಮಿಕ್ಕಿಸ್ಕೊಂಡಿದ್ವಿ ನೋಡಿರಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆಗೋ ತನಕ ಅದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಆನಂತರ ಮಿಕ್ಸ್ ಮಾಡಿದ್ದು ಸೊಪ್ಪು ಬ್ಯಾಳೆ ಮಸ್ತಿದ್ವಲ್ಲ ರೀ, ಅದನ್ನು ಹಾಕಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬರೋಕೆ ಬಿಟ್ಟರೆ ಸಾಕು ನೋಡಿರಿ. ಅಲ್ಲಿ ಮಸ್ಸೊಪ್ಪು ಸಾಂಬಾರು ಹೆಲ್ದಿ ಒಂಥರ ಟೇಸ್ಟಿಯಾಗಿರ್ತಕ್ಕಂಥ ಮಸ್ಸೊಪ್ಪು ಸಾಂಬಾರು ರೆಡಿ ಆತ್ರಿ. ಹಂಗೆ ಇದ್ರ ಜೋಡಿ ನನ್ನೊಂದು ರಿಕ್ವೆಸ್ಟು ಕೂಡ ಐತ್ರಿ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಂಗೆ ವಾಚ್ ಮಾಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನಂದು ನನ್ನ ಕನಸು ಅಂತ ಫೇಸ್ಬುಕ್ ಪೇಜ್ ಐತ್ರಿ, ಅಲ್ಲೂ ಕೂಡ ನೀವು ಫಾಲೋ ಮಾಡಿರಿ. ಇದೇ ರೀತಿ ನಾನು ನಿಮ್ಗೆ ಒಳ್ಳೊಳ್ಳೆ ಹೆಲ್ದಿ ಆಗಿರುವಂಥ ಮತ್ತು ಟೇಸ್ಟಿ ಆಗಿರುವಂಥ ತುಂಬಾ ಸಿಂಪಲ್ ಆಗಿರುವಂಥ ರೆಸಿಪೀಸ್ಗಳನ್ನ ಮುಂದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇವ್ರಿ ನೋಡಿ. ಇದಕ್ಕೆ ಖಾರ ಪುಡಿ ಬಳಸಿಲ್ಲ ರೀ, ಸಾಂಬಾರು ಪುಡಿ ಬಳಸಿಲ್ಲ, ಎಂಥದ್ದು ಇಲ್ಲ. ಇಷ್ಟ ಸಾಮಾನ್ದಾಗ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು ಕುದಿ ಬರಾಕ ಬಿಡೋಣ್ರಿ. ಒಂದು ಕುದಿ ಬಂತಲ್ಲ ಅಂದ್ರೆ ಸಾಂಬಾರು ರೆಡಿ ಆಯಿತು ಅಂತ ಹೇಳಿ ಅರ್ಥ. ಈಗನ್ರಿ ಮತ್ತೆ ಇನ್ನೊಂದು ರೆಸಿಪಿ ಜೋಡಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.